ನಾವು ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತ. ನಾವು ಕೇರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಬಂದಿದ್ದೀವಿ. ಇಲ್ಲಿ HD ಕೋಟೆ ತಾಲೂಕು ರಾಂಪಾಪುರ ಹೋಬಳಿ ಶಿಂಡೇನಹಳ್ಳಿ ಗ್ರಾಮದಲ್ಲಿದ್ದೀವಿ.
ಸಿಂಡೇನಹಳ್ಳಿ
ಇಲ್ಲಿ ಅಶೋಕ್ ಅಂತ, ನಿಮ್ಮ ಹೆಸರು ಅಶೋಕ್ ಅಂತ, ಮಾಲೇಗೌಡ ಅಂತಂದೇಳಿ ಒಬ್ಬರು ರೈತರ ತೋಟದಲ್ಲಿದ್ದೀವಿ.
ಮಾಲಾಗೌಡ ಅಂತ ಸರ್.
ಅವರು ನಮ್ಮ ಒಂದು ಕೆರನ್ ಪ್ರಾಡಕ್ಟನ್ನು ಬಳಕೆ ಮಾಡಿ ಒಂದು ಉತ್ತಮವಾದ ಇಳುವರಿನ ಪಡೆದಿದ್ರೆ, ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡಿದ ಮೇಲೆ ಅವ್ರಿಗೆ ಏನೇನು ಬದಲಾವಣೆ ಆಗಿದೆ ಅಂತ ಅವ್ರ ಬಾಯಲ್ಲಿ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮ್ಮ ಹೆಸರು ಮಾಲಾಗೌಡ ಅಂತ ಸರ್.
ಮಾಲೇಗೌಡ ಸರ್. ಯಾವ ಊರು ಸರ್ ಅದು?
ಇದು ಸಿಂಡೇನಹಳ್ಳಿ ಸರ್.
ಶಿಂಡೇನಹಳ್ಳಿ. ಈಗ ನಾವು ನಿಮಗೆ ಪ್ರಾಡಕ್ಟ್ ಕೊಟ್ವಿ, ನಾವು ನಿಮ್ಮ ಭೇಟಿಯಾದಾಗ ನೀವು ನಮ್ಮನ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಿದ್ರಿ?
ಹ್ಞೂ ಸರ್. ಹೌದು. ನಿಮ್ಮ ಫೇಸ್ಬುಕ್ಕಲ್ಲಿ ಪರಿಚಯ ಮಾಡ್ಕೊಂಡು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಆಗ ಬರ ಹೇಳ್ಬಿಟ್ಟು ನಮ್ಮದೆಲ್ಲ ಇದಾಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ 2 ತಿಂಗಳು ಕಳೆದೋಗ್ಬಿಟ್ಟಿತ್ತು, 2-2.5 ತಿಂಗಳು ಆಗ್ಬಿಟ್ಟಿತ್ತು, ಎಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು.
2 ತಿಂಗಳಾಗಿತ್ತು.
ಆವಾಗ ನಿಮ್ಮ ಕರ್ಕೊಬಂದು ನಾವು ನೋಡಿದಾಗ ನೀವು ಇದನ್ನು ನಾವು ಡೆವಲಪ್ ಮಾಡ್ತೀವಿ, ನಾವು ಹೇಳಿದ ಪ್ರಕಾರ ನೀವು ಮಾಡ್ಕೋಗಿ ಅಂತ ಹೇಳಿದ್ರಿ. ಆಯಿತು ಸರ್ ಅಂದ್ಬಿಟ್ಟು ತಗೊಂಡು
ನಾವು ಪ್ಲಾಟ್ ಬಂದಾಗ ನಿಮ್ಮದು ಪ್ಲಾಟಿಂದು ಇದು ಯಾವ ಥರ ಇತ್ತು ಸ್ಥಿತಿ?
ಫುಲ್ ಎಲ್ಲ ಕೆಂಚಾಗ್ಬಿಟ್ಟಿತ್ತು, ಕೆಂಚು ವೈಟ್ ಫುಲ್ಲ ವೈಟ್ ಆಗ್ಬಿಟ್ಟಿತ್ತು.
ವೈಟ್ ಆಗಿತ್ತೆಲ್ಲ,
ಫುಲ್ ಎಲ್ಲ ಯಾವುದು ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ, ಎಲ್ಲ ಡೆವಲಪ್ಮೆಂಟೇ ಇದ್ದಿದ್ದಿಲ್ಲ.
ಡೆವಲಪ್ಮೆಂಟೇ ಇದ್ದಿಲ್ಲ, ಕೆಲವು ಕಡೆಗೆ ಹುಟ್ಟಿದ್ದಿಲ್ಲ ಶುಂಠಿ ನಿಮ್ಗೆ.
ಹೂವು ಸುಮಾರು ಕೆಲವು ಕಡೆ ಹುಟ್ಟಿತ್ತಿಲ್ಲ, ಎಲ್ಲ ಹುಟ್ಟಾಕಬಿಡೋ ಮೂಮೆಂಟ್ ಆಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ. ಈಗ ನಮ್ಮದು ಡ್ರಂಚಿಂಗ್ ಕೊಟ್ರಿ ಫಸ್ಟ್ ನೀವು.
ಫಸ್ಟು ದರ್ಗಾದಲ್ಲಿ ತಗೊಬಂದು ಟ್ರಂಚಿಂಗ್ ಮಾಡಿದೆ ಬೇರೆ ಕಡೆ.
ಹಾಂ.
ಅದು ತಗೊಬಂದಾದ್ಮೇಲೆ ಹಂಗೂ ಡೆವಲಪ್ ಆಗಿದ್ದಿಲ್ಲ. ನಿಮ್ಮ ಕರ್ಕೊಬಂದು ಇದು ಮಾಡಿದ್ಮೇಲೆ ಒಂದಪ್ಪ ಟ್ರಂಚಿಂಗ್ ಮಾಡಿದ್ದೀವಿ, ಎರಡು ದಪ್ಪ ಸ್ಪ್ರೇ ಮಾಡಿದ್ದೀವಿ ನಿಮ್ಮ ಹತ್ರನೇ ಕೆರನ್ ಕಂಪ್ನಿಯಿಂದ. ಇವಾಗ ಈ ಮಟ್ಟಕ್ಕಿದೆ ಸರ್.
ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಈ ರೈತರೆಲ್ಲ ಇದನ್ನು ಯೂಸ್ ಮಾಡ್ಬೋದು ಹಂಗಾರೆ, ಚೆನ್ನಾಗಿದೆಯಲ್ಲ
ಮಾಡ್ಬೋದು ಸರ್, ಏನು ಅನುಮಾನ ಇಲ್ದೇ ಮಾಡ್ಬೋದು ಸರ್, ಅನುಮಾನ ಇಲ್ದೇ ಮಾಡ್ಬೋದು.
ಹೌದಾ?
ಚೆನ್ನಾಗಿ ಡೆವಲಪ್ಮೆಂಟು ಆಗದ, ಮರಿಗಳೆಲ್ಲ ಚೆನ್ನಾಗಿ ಬಂದವೆ, ಚೆನ್ನಾಗಿ ಬಂದಿವೆ.
ಮರಿಗಳು ಚೆನ್ನಾಗಿ ಬಂದಿದ್ದಾವೆ. ಎಷ್ಟು ಬಂದಿದೆ ಸರ್ ಅಂದಾಜು ಮರಿಗಳಲ್ಲಿ ಎಣಿಸಿರ್ತೀರಲ್ಲ?
ಇದರಿಂದ 20ರಿಂದ 30 ಗಂಟು ಬಂದವೆ ಸರ್.
20ರಿಂದ 30 ಮರಿ ತನಕ
30 ಗಂಟು ಬಂದಿರುತ್ತೆ, 50 ಗಂಟು ಬಂದವೆ.
ಬಂದಿದ್ದಾವೆ.
ಇದು ಸ್ಟಾರ್ಟಿಂಗಿಂದ ಮಾಡಿದ್ರೆ ಒಳ್ಳೆ ಉತ್ತಮವಾದ ಇಳುವರಿ ತೆಗಿಬೋದು ಸರ್.
ನೆಕ್ಸ್ಟ್ ವರ್ಷದಿಂದ ನೀವು ನಮ್ಮ
ನಾವು ನೆಕ್ಸ್ಟು ವರ್ಷದಿಂದ ನಿಮ್ಮ ತವೇ ನಾವು ಪರ್ಚೇಸ್ ಸ್ಟಾರ್ಟಿಂಗಿಂದ ಮಾಡಬೇಕು ಅಂತ
ಸ್ಟಾರ್ಟಿಂಗಿಂದ ಮಾಡೋಣ. ನೆಕ್ಸ್ಟ್ ವರ್ಷ ಎಷ್ಟು ಹಾಕ್ಬೇಕಂತ ನಿರೀಕ್ಷೆ ಇದೆ ನಿಮಗೆ?
ಸರ್. ಈ ವರ್ಷ 1 ಎಕರೆ ಹಾಕಿದ್ದೀವಿ, ನೆಕ್ಸ್ಟ್ ವರ್ಷ ಒಂದು 2 ಎಕರೆ ಹಾಕುವಂತ ಮಾಡಿದ್ವಿ, 2 ಎಕರೆ ಅಂತ ಮಾಡಿದ್ವಿ.
2 ಎಕರೆ ಮಾಡ್ಬೇಕು. ಓಕೆ ಓಕೆ.
ಹ್ಞೂ,
ನಮಸ್ಕಾರ ರೈತ ಬಂದವರೇ, ಇದೇ ಥರ ನೀವು ಒಂದು ಕಂಪ್ನಿ ಪ್ರಾಡಕ್ಟನ್ನು ಮಾರ್ಗದರ್ಶನ ಪಡ್ಕೊಂಡು ಉತ್ತಮ ಇಳುವರಿ ಪಡೀರಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.